ಗ್ರಾಮದಲ್ಲಿ ಅನಂತಕ್ಕ ಎಂಬುವರು ತೀರ್ಕೊಂಡಿರ್ತಾರೆ. ಅವರಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಮೂರು ಜನ ಹೆಣ್ಮಕ್ಳು ಇರ್ತಾರೆ. ಅವರು ತೀರ್ಕೊಂಡಾದಮೇಲೆ ಏನಾಗುತ್ತೆ, ನಿನ್ನೆ ರಾತ್ರಿನೇ ತೀರ್ಕೋತಾರೆ. ಆದರೆ ಅವ್ರ ಗಂಡು ಮಕ್ಕಳು ಅವ್ರಿಗೆ ಏನು ಇಲ್ಲಿ ಹೂಳಕ್ಕೆ ಅವಕಾಶನೇ ಮಾಡಿಕೊಡಲ್ಲ. ಹೆಣ್ಮಕ್ಳದ್ದು ಏನಿರುತ್ತೆ, ನಮ್ಮ ತಂದೆ ಏನು ತೀರ್ಕೊಂಡಿದ್ದಾನೆ ಅವರ ಸಮಾಧಿ ಪಕ್ಕದಲ್ಲೇ ನಮ್ಮ ತಾಯಿನೂ ಕೂಡ ಇದನ್ನು ಮಾಡಬೇಕಂತ ಹೇಳ್ತಾರೆ. ಆದರೆ ಇವರು ಒಂದು ಏನು ತೀರ್ಕೊಂಡಿದ್ದಾರೆ, ಅವ್ರ ಹೆಸರಲ್ಲೇ ಜಮೀನು ಇದ್ದೋದು KIADBಗೆ ಅಕ್ವೈರ್ ಆಗಿ 1 ಕೋಟಿ ರೂಪಾಯಿ ತನಕ ಬಂದಿರುತ್ತೆ. ಆದರೆ ಇವರೆಲ್ಲನೂ ಕೂಡ ಅವರವರ ಒಂದು ಸಿವಿಲ್ ಸ್ವರೂಪದ ಒಂದು ಏನು ಅವರೊಳಗೆ ಜಗಳ, ಕೋಟಿ ರೂಪಾಯಿ ಸುಮ್ಮನೆ ಜಗಳಾಡಿ ಆಮೇಲೆ ಇವನ್ ತಾಯಿಗೂ ಕೂಡ ಅಲ್ಲಿ ಹೂಳಕ್ಕೆ ಅವಕಾಶನೇ ಮಾಡಿಕೊಟ್ಟಿರೋದಿಲ್ಲ. ಇವತ್ತು ಪತ್ರಕರ್ತರಾದ ಪ್ರದೀಪ್ ಮತ್ತು ನಮ್ಮ ಅಶ್ವಥ್ ಅವರ ಒಂದು ಗಮನಕ್ಕೆ ಬಂದು ಇದೆಲ್ಲನೂ ತಹಶೀಲ್ದಾರ್ಗೆ ಮತ್ತು ಪೊಲೀಸ್ ಇಲಾಖೆಗೆ ತಿಳಿಸಿರೋದ್ರಿಂದ ಇವತ್ತು ನಾವು ಬಂದು ಇವತ್ತು ಅವಕ್ಕೆನ ಹೂಳಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ನಾನು ಕೆಲವ್ರಿಗೆ ಹೇಳೋದು ಇಷ್ಟೇ, ನೋಡಿ, ನಿಮ್ಮ ದುಡ್ಡು ಇದೆಲ್ಲ ಬರುತ್ತಿರುತ್ತೆ, ಆದರೆ ತಂದೆ ತಾಯಿ ಥರ ಇದ್ದಾಗ ನಮ್ಮನ್ನ ಇಷ್ಟೆಲ್ಲ ದೊಡ್ಡವ್ರು ಮಾಡಿರ್ತಾರೆ, ಅವ್ರಿಗೆ ಗೌರವ ಕೊಡಿ. ಅವ್ರು ಕೊನೆಗಾಲದಾಗ ನೋಡ್ಕೊಳ್ಳೋಕ್ಕಂತೂ ಅಟ್ಲೀಸ್ಟ್ ಕೊನೆಗಾಲದಲ್ಲಿ ನೋಡ್ಕೊಳ್ಳಿ. ಅಟ್ಲೀಸ್ಟ್ ಅವರು ತೀರ್ಕೊಂಡಾಗ ಒಂದು 3-6 ಅಡಿ ಜಾಗನೂ ಕೊಡಲಿಲ್ಲ ಅಂತಂದರೆ ನಾವು ಯಾವ ಜಗತ್ತಿನಲ್ಲಿ ಬದುಕ್ತಾ ಇದ್ದೀವಿ, ಯಾವ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದು ಇದು ತುಂಬ ವಿಷಾದನೀಯ. ಈ ಥರ ಘಟನೆ ಆಗ್ದಂಗೆ ಅಥವಾ ನಾವೆಲ್ಲರೂ ನೋಡ್ಕೋಬೇಕಾಗಿದೆ. ಸ್ವಾಸ್ಥ್ಯ ಸಮಾಜವನ್ನು ನಾವು ನಿರ್ಮಾಣ ಮಾಡಬೇಕು. ಎಲ್ಲರೂ ಎಚ್ಚೆತ್ಕೋಬೇಕು. ಈ ಥರ ಘಟನೆ ಆದಾಗ ಎಲ್ಲರೂ ಕೂಡ ಯಾರಿಗೆ ಆ ಥರ ಅರಿವಿರೋದಿಲ್ಲ ಅಂಥವ್ರಿಗೆಲ್ಲ ನಾವು ತಿಳುವಳಿಕೆ ಹೇಳಬೇಕು, ಬುದ್ಧಿ ಹೇಳಬೇಕು. ಅಂದಾಗ ಮಾತ್ರ ನಾವು ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಏನಾಗಿದೆ ಇವಾಗ?
ಅಜ್ಜಿ ಡೆತ್ ಆಗಿದ್ದಾರೆ ಸರ್.
ಯಾವತ್ತು?
ಅಜ್ಜಿ ನಿನ್ನೆ 10 ಗಂಟೆಯಲ್ಲಿ ಡೆತ್ ಆಗಿದೆ.
ರಾತ್ರಿ 10 ಗಂಟೆ?
ಬೆಳಗ್ಗೆ 10 ಗಂಟೆ.
ಬೆಳಗ್ಗೆ 10 ಗಂಟೆ.
ಬೆಳಗ್ಗೆ 10 ಗಂಟೆಯಲ್ಲಿ ಡೆತ್ ಆದ್ರು. ಫೋನ್ ಮಾಡಿದ್ವಿ, ಹಿಂಗ ಅಜ್ಜಿ ಡೆತ್ ಆಗಿದಾರಪ್ಪ, ಏನ್ ಮಾಡೋದು, ಬಂದು ನಾವು ಹಾಕೊಂಡ್ ಬರ್ತೀವಿ, ಮಣ್ಣು ಮಾಡ್ತೀರಾ ಅಂತ. ಅದಕ್ಕೂ ನಮಗೂ ಸಂಬಂಧ ಇಲ್ಲ, ನೀವೇನಾದ್ರೂ ಮಾಡ್ಕೊಳ್ರಿ, ಅವತ್ತು ಕರ್ಕೊಂಡು ಹೋಗಿದ್ದೀರಾ, ಮಣ್ಣಾದ್ರೂ ಮಾಡ್ಕೊಳ್ರಿ, ಬಿಟ್ಟಾದ್ರೂ ಬಿಟ್ಟಾಕೊಳ್ರಿ, ನಮಗ್ ಸಂಬಂಧ ಇಲ್ಲ ಅವ್ರ ಮೊಮ್ಮಕ್ಳು, ಮೊಮ್ಮಕ್ಳು ಮಕ್ಳು ನಟರಾಜು, ನಾರಾಯಣಪ್ಪ, ವೆಂಕಟೇಶು ಅವ್ರು ಹೇಳಿದ್ರು.
ಅಂತ ಯಾರು ಹೇಳಿದ್ದು? ಇವ್ರ ಅಜ್ಜಿ ಮೊಮ್ಮಕ್ಳು.
ಚಿಕ್ಕಮ್ಮ ಅವ್ರಿಗೆ ಫೋನ್ ಮಾಡಿ ಕೇಳಿದ್ರು.
ಅಜ್ಜಿ ಹೆಸರೇನು?
ಅನಂತಕ್ಕ.
ಅನಂತಕ್ಕ. ಅಜ್ಜಿ ಮೊಮ್ಮಕ್ಳಿಗೆ.
ಅಜ್ಜಿ ಮೊಮ್ಮಕ್ಳು ಮಕ್ಳು ಹಂಗೆ ಹೇಳಿದ್ರು. ಹೇಳೋದಕ್ಕೆ ಸರಿ ಆಯ್ತು ಅಂತೇಳಿ ನಮ್ಮ ಚಿಕ್ಕಮ್ಮ ಅಲ್ಲೇ ಮಣ್ಣು ಮಾಡೋಣ ಅಂದ್ರು. ನಾವ್ ಇದ್ಕೊಂಡು ಅಜ್ಜಿ ಊರಲ್ಲೇ ಮಣ್ಣು ಮಾಡ್ಬೇಕು, ನಮಗ್ ಮಾಡಕ್ ಸಂಬಂಧ ಇಲ್ಲ, ಅವ್ರ ಮೊಮ್ಮಕ್ಳೇ ಮಾಡ್ಬೇಕು ಅಂತೇಳಿ ಮಕ್ಳು ಮೊಮ್ಮಕ್ಳೇ ಮಾಡ್ಲಿ ಅಂತೇಳಿ ಹಾಕೊಂಬಂದ್ವಿ ಸರ್. ನಿನ್ನೆ ಹಾಕೊಂಬಂದ್ರೆ ಬಿಟ್ಕೊಳ್ಳಿಲ್ಲ ನಮ್ಮನ್ನ ಅಲ್ಲಿಗೆ.
ಎಲ್ಲಿಗೆ? ಅವ್ರ ಜಮೀನ್ ಹತ್ರ?
ಜಮೀನ್ ಹತ್ರನೂ ಬಿಟ್ಕೊಂಡಿಲ್ಲ,
ಮನೆ ಹತ್ರನೂ ಬಿಟ್ಕೊಳ್ಳಿಲ್ಲ, ಜಮೀನ್ ಹತ್ರ.
ಅಲ್ಲಿ ಯಾರಾದ್ರೂ ಬಂದ್ರೆ ನ್ಯಾಯಸ್ಥರೇ ಆಗ್ಲಿ, ಊರ್ನವರೇ ಆಗ್ಲಿ, ಪೊಲೀಸ್ನವ್ರು ಯಾರಾದ್ರೂ ಬರ್ಲಿ, ಎಲ್ಲರನ್ನೂ ಸಾಯ್ಸಾಕ್ತೀವಿ ಹಂಗೆ ಹಿಂಗೆ ಅಂತೇಳಿ ಪ್ರಾಣ ಬೆದರಿಕೆ ಹಾಕಿ ಗಲಾಟೆ ಮಾಡಿದ್ರು. ಸರಿ ಅಂತೇಳಿ ಇವ್ರು ಭಯ ಬಿದ್ದು ಬಂದ್ಬಿಟ್ರು ಗೇಟ್ ಒಳಕ್ಕೆ, ದೊಡ್ಡ ಕುರ್ಗೋಡ್ ಗೇಟ್ಗೆ ಬಂದು ಅಲ್ಲೇ ಕಾಯ್ತಾ ಇದ್ರು. ನಾನು ಊರಿಂದ ಬಂದೆ ಅಷ್ಟೊತ್ತಿಗೆ. ಬಂದು ಸಾರಿಗೆ ಫೋನ್ ಮಾಡಿದ್ವಿ. ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದು ಇಲ್ಲಿ ಕೇಳಿದ್ರೆ ಅವ್ರು ದೊಡ್ಡ ಕುರ್ಗೋಡ್ಗೆ ಹೋಗಿ ವಿಚಾರಿಸ್ಕೊಂಡ್ ಬಂದ್ರು. ಏನು ಎತ್ತಂದ್ರೆ, ಇಲ್ಲ ಸರ್ ನಾವು ಕರ್ಸ್ಕೊಳ್ಳಲ್ಲ, ಬಿಟ್ಕೊಳ್ಳಲ್ಲ, ನಮ್ಗೆ ಸಂಬಂಧ ಇಲ್ಲ, ಅವ್ರೇನಾದ್ರು ಮಾತಾಡ್ಕೊಳ್ಳಿ, ಅವ್ರ ಇಷ್ಟ, ನಮಗೆ ಬೇಕಾಗಿಲ್ಲ ಅಂತೇಳಿ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ವೇಟ್ ಮಾಡ್ತೀವಿ ಸರ್. ಇಲ್ಲೇ ವೇಟ್ ಮಾಡಿ ಗೌರಿಬಿದನೂರ್ಗೆ ಹೋಗಿ ಒಂದು ಕಂಪ್ಲೇಂಟ್ ಟೈಪ್ ಮಾಡಿಸಿ ಅಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದ್ವಿ.
ಕಂಪ್ಲೇಂಟ್ ಕೊಟ್ಟು ಬಂದ್ಬಿಟ್ಮೇಲೆ ರಾತ್ರಿ ಎಲ್ಲ ಇಲ್ಲೇ ಇದ್ವಿ. ರಾತ್ರಿಯಿಂದ ಇಲ್ಲೇ ನೇಟೆಲ್ಲ ಇಲ್ಲೇ ಚಳಿಯಲ್ಲಿ ಇಲ್ಲೇ ಇದ್ವಿ.
ಇಲ್ಲಿ ಸ್ಟೇಷನ್ ಹತ್ರ.
ಮತ್ತೆ ಇದು ಏನಾಯ್ತು ಅಂದ್ರೆ, ಫಸ್ಟ್ಗೆ ನಮ್ಮ ಅಜ್ಜಿ ನಮ್ಮ ಮಾಮವ್ರ ಹತ್ರನೇ ಇದ್ರು. ನಮ್ಮ ಅತ್ತೆ ತೀರ್ಕೊಂಡಿದ್ರು. ನಮ್ಮ ಮಾಮನ ಹೆಂಡತಿ ತೀರ್ಕೊಂಡಾಗ ನಮ್ಮ ಅಜ್ಜಿ ಅವ್ರಿಗೆಲ್ಲ ಅಡುಗೆ ಮಾಡಿ ಇಟ್ಕೊಂಡು, ಅವ್ರ ಸೌಕರ್ಯ ಎಲ್ಲ ನೋಡ್ಕೊಂಡು ಅಜ್ಜಿ ಅವ್ರ ಜೊತೆಲೇ ಇದ್ರು. ಇದು KDBI ಕಡೆಯಿಂದ ನಮ್ಮ ಅಜ್ಜಿಗೆ 2 ಎಕರೆ ಜಮೀನಿತ್ತು. ಆ ಜಮೀನು ಗೌರ್ಮೆಂಟ್ ಕಡೆ ಮಾರಕ್ಕೆ ತೀರ್ಮಾನ ಎಲ್ಲ ಆಯಿತು. ಆದಮೇಲೆ ನಮ್ಮ ಅಜ್ಜಿ ಏನಂದ್ರು ಅಂದರೆ, ತೀರ್ಮಾನ ಆದಮೇಲೆ ಗಂಡ ಹೆಣ್ಮಕ್ಳಿಗೂ ಕೊಡಬೇಕು ಅಂದರು. ಹೆಣ್ಮಕ್ಳಿಗೂ ಕೊಡೋಣ, ಈಗ ಸದ್ಯಕ್ಕೆ ಹೋಗ್ಬಿಟ್ಟು ಅಲ್ಲಿ KDBIಯಲ್ಲಿ ಕರೀತಾ ಇದ್ದಾರೆ, ಸೈನ್ ಎಲ್ಲ ಮಾಡಿ ಬರೋಣ, ಆಮೇಲೆ ಹೆಣ್ಮಕ್ಳನ್ನ ಕರ್ಕೊಂಡೋಗಿ ಸೈನ್ ಮಾಡಿಸಿ ದುಡ್ಡು ತರೋಣ ಅಂದರು. ಸರಿ ಆಯ್ತು ಅಂತೇಳಿ ಅಜ್ಜಿನ ಕಾರ್ ಮಾಡ್ಕೊಂಡು ಕರ್ಕೊಂಡು ಹೋದ್ರು. ಕರ್ಕೊಂಡೋಗಿ ಅಲ್ಲೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿ, ಅಜ್ಜಿ ಹತ್ರ ಹೆಬ್ಬೆಟ್ಟೆಲ್ಲ ಮಾಡಿಸಿ ರೆಡಿ ಮಾಡಿಕೊಂಡು ಬಂದ್ಬಿಟ್ರು. ಬಂದ್ಬಿಟ್ಟು ಅದಕ್ಕೂ ಮುಂಚೆ ಅಜ್ಜಿ ಹೆಸರಲ್ಲಿ ಅಕೌಂಟ್ ವಿದ್ರಾಶ್ವತ್ಥದಲ್ಲಿ ಗ್ರಾಮೀಣ ಬ್ಯಾಂಕಲ್ಲಿ ಅಕೌಂಟ್ ಇತ್ತು. ಆದರೆ ಆ ಅಕೌಂಟಿಗೆ ದುಡ್ಡು ಬಂದರೆ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಉಜ್ಜೀವನ್ ಬ್ಯಾಂಕಲ್ಲಿ ಅಜ್ಜಿ ಸೈನ್ ಮಾಡಕ್ಕೆ ಬರದೇ ಇದ್ರು ಏನು ಮಾಡಿದ್ರೋ ಗೊತ್ತಿಲ್ಲ ನಮಗೆ. ಸೈನ್ ಮಾಡಿಸಿದ್ರೆ ಅವರೇ ಮಾಡಿದ್ರು, ಅಜ್ಜಿ ಹತ್ರ ಮಾಡಿಸಿದ್ರು, ನಾವು ನೋಡಿಲ್ಲ ಸರ್.
ಗೊತ್ತಿಲ್ಲ.
ಹಾಂ, ಅಕೌಂಟ್ ಓಪನ್ ಮಾಡಿಸಿ ಉಜ್ಜೀವನ್ ಫೈನಾನ್ಸಲ್ಲಿ ಇದೆಲ್ಲ ರೆಡಿ ಮಾಡಿ ಒಂದು 93,75,000 ರೂಪಾಯಿ ಉಜ್ಜೀವನ್ ಫೈನಾನ್ಸಲ್ಲಿ ಅಕೌಂಟ್ ಹಾಕ್ಸ್ಬಿಟ್ರು.
ಆ ದುಡ್ಡು ಅದರಲ್ಲಿ ಅದ್ರಲ್ಲಿ ಬಂತು.
2 ವರ್ಷದ ಕೆಳಗಡೆನೆ ಹಾಕ್ಸ್ಬಿಟ್ಟಿದ್ದಾರೆ. ನಮ್ಮ ಅಜ್ಜಿ, ಈ ಚಿಕ್ಕಮ್ಮಂದ್ರು, ಅಮ್ಮ ಎಲ್ಲರೂ ದುಡ್ಡು ಬರುತ್ತೆ, ದುಡ್ಡು ಬರುತ್ತೆ, ಬಂದಿಲ್ಲ ಬಂದಿಲ್ಲ, ಈಗ ಬರುತ್ತೆ, ಆಗ ಬರುತ್ತೆ, ವಿದ್ರೇಶ್ವರ ಅಕೌಂಟ್ಗೆ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ರು. ಕಾದು ಕಾದು ಸಾಕಾಗಿ ಇಲ್ಲಿ ಪೇಪರ್ ಶಂಕರಿ ಅಣ್ಣ ಅಂತ ಇದ್ರು. ಆ ಅಣ್ಣನ ವಿಚಾರಿಸಿದ್ವಿ, ಅಣ್ಣ ಯಾಕಣ್ಣ ನಮ್ಮ ದುಡ್ಡು ಬಂದಿಲ್ಲ ಅಂದ್ರೆ, ಅಕ್ಕ ಮುಂದೆ ಇಂದು ಎಲ್ಲಾರ್ದು ಬಂದಿದೆ, ನೀವು ಒಂದ್ಸಲ ಬೆಂಗಳೂರಿಗೆ ಹೋಗಿ ವಿಚಾರಿಸ್ಬಿಡ್ರಿ ಅಂದ್ರು. ಆಯ್ತು ಅಂತೇಳಿ KDBIಗೆ ಹೋಗಿ ವಿಚಾರಿಸಿದ್ವಿ. ಅಲ್ಲಿ ಅವರು ಉಜ್ಜೀವನ್ ಫೈನಾನ್ಸ್ ಬ್ಯಾಂಕ್ದು ಒಂದು ಅಕೌಂಟ್ ನಂಬರು, ಅಮೌಂಟ್ ಎಷ್ಟು ಬಂದಿದೆ, ಯಾವಾಗ ಬಂತಂತ ಎಲ್ಲ ಡೀಟೇಲ್ ಕೊಟ್ಟರು. ಬಂದಿಲ್ಲಿ ವಿಚಾರಿಸಿದಾಗ ಆ ಅಕೌಂಟಲ್ಲಿ 1 ರೂಪಾಯಿ ಸಮೇತ ಇಲ್ಲ.
ಹ್ಮ್ ಹ್ಮ್
ಎಲ್ಲ ನಮ್ಮ ಮಾಮಂದ್ರು ಅವ್ರ ಮಕ್ಕಳೆಲ್ಲ ಡ್ರಾ ಮಾಡಿಬಿಟ್ಟಿದ್ರು.
ಡ್ರಾ ಮಾಡ್ಬಿಡ್ತಾರೆ, ಅಜ್ಜಿಗೆ ಗೊತ್ತಿಲ್ದ್ರೆ ಡ್ರಾ.
ಅಜ್ಜಿಗೆ ಏನು 1 ರೂಪಾಯಿ ಸಮೇತ ತೋರಿಸಿಲ್ಲ ಸರ್.
ಹ್ಮ್
ಎಲ್ಲ ಡ್ರಾ ಮಾಡಿಬಿಟ್ರು. ಆಮೇಲೆ ಚೆಕ್ ಮಾಡಿಸಿದ್ವಿ, ಅಜ್ಜಿ ಪಾಸ್ಬುಕ್ ಎಲ್ಲ ಚೆಕ್ ಮಾಡಿಸಿದ್ರೆ ಚಿಂತಾಮಣಿ ಬ್ರಾಂಚಲ್ಲಿ ಅವ್ರವ್ರಿಗೆ ಎಲ್ಲೆಲ್ಲಿ ಬೇಕೋ ಅಕೌಂಟ್ಗಳು ಓಪನ್ ಮಾಡ್ಕೊಂಡು ಅಲ್ಲೆಲ್ಲ ಹಾಕ್ಸ್ಕೊಂಡಿದ್ರು.
ಅವ್ರು ಹಾಕೊಂಡವ್ರೆ.
ನಾವು ಅದಕ್ಕಾಗಿ ನಮ್ಮ ಚಿಕ್ಕಮ್ಮಂದ್ರನ್ನ ಎಲ್ಲರನ್ನೂ ಕರ್ಕೊಂಡು ಕಂಪ್ಲೇಂಟ್ ಮಾಡಿಸಿದೆ ನಾನು. ಕಂಪ್ಲೇಂಟ್ ಮಾಡಿಸಿ FIR file ಮಾಡಿಸಿದೆ. FIR file ಮಾಡಿಸಿದ್ಮೇಲೆ ಅವ್ರು ಕರೆದ್ರು, ಕರೆದು ಎರಡು ಬೀಗಿದ್ರು, ಬೀಗಿದ್ರು ನ್ಯಾಯಕ್ಕೆ ಹಾಕಿದ್ರು. ಕೋರ್ಟ್ಗೆ ಹೋದ್ವಿ. ಕೋರ್ಟ್ಗೆ ಹೋದ್ಮೇಲೆ ನಮ್ಮ ಕಡೆ 40 ಲಕ್ಷ ತೀರ್ಮಾನ ಆಯಿತು ನಮ್ಮ ಚಿಕ್ಕಮ್ಮಂದ್ರಿಗೆ. ಆ 40 ಲಕ್ಷ ಅಕೌಂಟ್ ಫ್ರೀಸ್ ಮಾಡಿಸಿದೀವಿ, ಇನ್ನೂ ಬಂದಿಲ್ಲ ಆಚೆ ಕಡೆ.
ಹ್ಮ್ ಹ್ಮ್
ಆ 40 ಲಕ್ಷಕ್ಕಾಗಿ ಕೊಟ್ಟರೆ ಅಜ್ಜಿಗೆ ಜಾಗ ಕೊಡ್ತೀವಿ. ನಾನು 30 ಲಕ್ಷ ಕೊಟ್ಟಿದ್ದೀನಿ ಅಜ್ಜಿಗೆ, ನಿನ್ನೆ ಹೇಳಿದ್ದು. 30 ಲಕ್ಷ ಕೊಟ್ಟಿದ್ದೀನಿ ಅಜ್ಜಿನ, ಇಲ್ಲಿ ಹಾಕ್ರೆ ಆ 30 ಲಕ್ಷ ತಂದಿಕ್ಕರೆ ನಾನು ಮಣ್ಣು ಮಾಡ್ತೀನಿ, ಇಲ್ಲಾಂದ್ರೆ ಮಾಡಲ್ಲ, ನನಗೆ ಸಂಬಂಧ ಇಲ್ಲ.
ಒಂದು ವರ್ಷ, 1.5 ವರ್ಷ ಆಗಿತ್ತು ಸರ್ ದುಡ್ಡು ಬಂದು.
ಯಾರಿಗೆ ಬಂದಿತ್ತು?
ಅನಂತ ಅಕ್ಮೇಸನ್ಗೆ ಬಂದಿದ್ದ ದುಡ್ಡು ಅವರೇ ಎಲ್ಲ ಅಜ್ಜಿನ ಒಳ್ಳೇದು ಮಾಡಿಕೊಂಡು ಎಲ್ಲ ಡ್ರಾ ಮಾಡಿಕೊಂಡು ಅವ್ರ ಹೆಸರಿಗೆ ಎಲ್ಲ ಇದು ಮಾಡ್ಕೊಂಡಿದ್ರು. ಆ ಮುದುಕಿಗೆ ಏನು ಕೊಡ್ದಿರ ಇದು ಮಾಡಿದ್ದಕ್ಕೆ ಆ ಮುದುಕಿ ಹೋಗಿ ಮಗಳ ಮನೆಗೆ ಸೇರ್ಕೊಂಡಿತ್ತು.
ಯಾರ್ಯಾರು ಮಾಡಿಸ್ಕೊಂಡ್ರು ಅಮೌಂಟ್ ಡ್ರಾ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದು?
ಆ ವೆಂಕಟೇಶ್ ಗಾನು, ಅವರಪ್ಪ ನಟರಾಜ್, ಅವ್ರ ಹೆಸರು ಮಾಡಿಕೊಂಡು ಮುದುಕಿನ ಮನೆಯಿಂದ ಆಚೆಗೆ ಹಾಕಿದ್ರು. ಅದಕ್ಕೆ ಆ ಮುದುಕಿ ಹೋಗಿ ಮನೆ
ಯಾರ ಜೊತೆಯಲ್ಲಿದ್ದರು?
ಮಗಳ ಮನೆಗೆ.
ಅದೇ ಯಾರು ಹೆಸರು?
ಅನಂತಕ್ಕ.
ಹೇಳಿ.
ಆಮೇಲೆ ಆ ಹುಡುಗಿ ಹೋಗಿ ತಗೊಂಡೋಗಿ ತಗೊಂಡಿದ್ಲು. ನನಗೇನು ಕೊಡಲಿಲ್ಲ ಅಂತ ಆಮೇಲೆ ಹೋಗಿ ಕೇಸ್ ಹಾಕಿದ್ಲು. ಎಲ್ಲ ಹೋಗಿ KB ಆಫೀಸ್ಗೆ ಹೋಗಿ ಎಲ್ಲ ಹುಡ್ಕೊಂಡು ನನಗೆ ಈ ಥರ ಮೋಸ ಮಾಡಿದ್ದಾರೆ ಅಂತ ಕೇಸ್ ಹಾಕಿದ್ರು.
ಈಗ ತೀರ್ಕೊಂಡಿದ್ದೆ ಯಾವಾಗ ಇವರು?
ಇವು ನಿನ್ನೆ.
ಎಷ್ಟೊತ್ತಲ್ಲಿ?
ನಿನ್ನೆ 12 ಗಂಟೆಗೆ.
ಹಾಂ, ಈಗ ಬಂದರೆ ಏನಂತಾರೆ ಅವರು?
ಅವರು ಅದೇ ಇಲ್ಲಿ ಮಾಡಬಾರ್ದು, ಮಗಳ ಮನೆಗಿದ್ಲಲ್ಲ ಅಲ್ಲೇ ಹೋಗಿ ಅಲ್ಲೇ ಮಾಡ್ಕೊ ಹೋಗ್ರಿ, ಇಲ್ಲಿ ಮಾಡಬಾರ್ದು ಅಂತ.
ನಿನ್ನೆಯಿಂದ ಎಲ್ಲಿಟ್ಕೊಂಡಿದ್ರು ಬಾಡಿನ?
ಹಾಂ, ಇಲ್ಲಿ ಹಾಕೋ ಬಂದ್ರೆ ಇಲ್ಲಿಗೆ ಆಗ ಪೊಲೀಸ್ ಸ್ಟೇಷನ್ ಹತ್ರ ಇಟ್ಕೊಂಡು ಇವಾಗೆಲ್ಲ ನಿಮ್ಮನ್ನೆಲ್ಲ ಕರೆಸಿ ಇದು ಮಾಡ್ತಾರೆ.